महाकाय सूर्यकोटि समप्रभा निर्विघ्नं कुरु मे देवा ಸರ್ವಕಾರ್ಯೇಷು ಸರ್ವದಾ. ಹೇ ಗಣಪ, ಹೇ ನಟಪ, ಹೇ ತ್ರಿಭುವನಪ, ಹೇ ಗಣಪ, ಹೇ ನಟಪ, ಹೇ ತ್ರಿಭುವನಪ, ಹೇ ವಿಪುಲ ಕೃಪಾ ಪಾಲಯ ಗಣಪ, ಹೇ ವಿಪುಲ ಕೃಪಾ ಪಾಲಯ ಗಣಪ, ಹೇ ಶಿವಸುತ, ಹೇ ಗುಹಯುತ, ಹೇ ಶ್ರುತಿ ವಿನುತ, ಹೇ ಶಿವಸುತ, ಹೇ ಗುಹಯುತ, ಹೇ ಶ್ರುತಿ ವಿನುತ, ಹೇ ಗಜಮುಖ, ಹೇ ಸ್ಥಿರಸುಖ, ಹೇ ವಿನುತ ಸಖಾ, ಹೇ ಗಜಮುಖ, ಹೇ ಸ್ಥಿರಸುಖ, ಹೇ ವಿನುತ ಸಖಾ, ಕರುಣಯಾ ಮಹಿ ಸದಾ.
ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರು, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಆದಂತ ಶ್ರೀಯುತ ಶಂಕರಣ್ಣನವರೇ, ಹಣ್ಣು ಮತ್ತು ತರಕಾರಿ ಸಂಸ್ಕರಣಾ ಜಿಲ್ಲಾ ಸಂಘದ ಮಾಜಿ ಅಧ್ಯಕ್ಷರು, PLD ಬ್ಯಾಂಕ್ನ ಮಾಜಿ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರು ಆದಂತ ಬಾಬಣ್ಣನವರೇ, ನಮ್ಮ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು, TAPCMS ನ ನಿರ್ದೇಶಕರು, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರು ಆದಂತ ಶ್ರೀಯುತ ತಿಲಕ್ ಕುಮಾರ್ ಅವರೇ, ಗುಡ್ಡಟ್ಟಿ VSSN ನ ಅಧ್ಯಕ್ಷರಾದಂತ ಶ್ರೀಯುತ ರವಿಕುಮಾರ್ ಅವರೇ, ಅತ್ತಿಬೆಲೆ VSSN ನ ಅಧ್ಯಕ್ಷರಾದಂತ ಶ್ರೀಯುತ ಚನ್ನಪ್ಪನವರೇ, ಬನ್ನೇರ್ಘಟ್ಟ VSSN ನ ಅಧ್ಯಕ್ಷರಾದಂತಹ ಶ್ರೀಮತಿ ಸುಶೀಲಮ್ಮನವರೇ, ಉಪಾಧ್ಯಕ್ಷರಾದಂತಹ ರಘುರವರೇ, ಬುಕ್ಕಸಾಗರ VSSN ನ ಅಧ್ಯಕ್ಷರು ಆತ್ಮೀಯರು ಆದಂತಹ ನಾಗರಾಜಣ್ಣನವರೇ, ಉಪಾಧ್ಯಕ್ಷರಾದಂತಹ ಶ್ರೀಯುತ RD Manjunath ರವರೇ, ಮಾಯಸಂದ್ರ VSSN ನ ಅಧ್ಯಕ್ಷರಾದಂತಹ ಶ್ರೀಯುತ ಪ್ರದೀಪ್ ಕುಮಾರ್ ಅವರೇ, ಉಪಾಧ್ಯಕ್ಷರಾದಂತಹ ಶ್ರೀಮತಿ ಶಶಿಕಲಾ ಅವರೇ, ಎನ್ನಾಗರ VSSN ನ ಉಪಾಧ್ಯಕ್ಷರಾದಂತಹ ಶ್ರೀಯುತ ನಂಜಪ್ಪನವರೇ ಮತ್ತು ಆರಗದ್ದೆ VSSN ನ ಗೌರವಾನ್ವಿತ ನಿರ್ದೇಶಕರಾದಂತಹ ಕುಮಾರ್ ಸಿಂಗ್ ಅವರೇ, ಗಂಗಯ್ಯನವರೇ, ಚಂದ್ರೂರವರೇ, ಶ್ರೀಧರ್ ಅವರೇ, ಅದೇ ರೀತಿ ಜಿಗಣಿ ಉಪಾಧ್ಯಕ್ಷರಾದಂತಹ VSS ಉಪಾಧ್ಯಕ್ಷರಾದಂತಹ ಶ್ರೀಮತಿ ರೇಖಾರವರೇ, ನಿರ್ದೇಶಕರಾದಂತಹ ಶ್ರೀಯುತ ಕುಳ್ಳಪ್ಪನವರೇ ಮತ್ತು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಆನೇಕಲ್ VSSN ಸಂಘದ ನಿರ್ದೇಶಕರಾದಂಥ ಶ್ರೀಯುತ ಶ್ರೀನಿವಾಸ್ ಅವರೇ, ನವೀನ್ ರವರೇ, ವೆಂಕಟೇಶ್ ರೆಡ್ಡಿ ರವರೇ, ಸತ್ಯನಾರಾಯಣ ರವರೇ, ಶ್ರೀಮತಿ ಮಂಜುಳಮ್ಮನವರೇ ಮತ್ತು ಶೋಭಮ್ಮನವರೇ ಮತ್ತು ಮಾಹಿತಿ ಉಳಿಕೆ ಸೊಸೈಟಿಗಳು ಸಹ ಆರ್ಥಿಕವಾಗಿ ಬೆಳಿಬೇಕು. ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ನಿರ್ದೇಶಕರು ಸಹ ತುಂಬಾ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಇವತ್ತಿನ ದಿವಸ ಆನೇಕಲ್ ತಾಲೂಕಿನಲ್ಲಿ ಯಾವುದೇ ಪ್ಯಾಕ್ಸು ಲಿಕ್ವಿಡೇಷನ್ ಹೋಗುವಂತ ಪರಿಸ್ಥಿತಿನಲ್ಲಿ ಇಲ್ಲ. ಎಲ್ಲ ಅಧ್ಯಕ್ಷರು, ಗೌರವಾನ್ವಿತ ನಿರ್ದೇಶಕರುಗಳು ಮತ್ತೆ ಮುಖ್ಯ ಕಾರ್ಯನಿರ್ವಾಹಕಾರಿಗಳು ಮತ್ತೆ ರೈತ ಬಾಂಧವರು ತಾವು ತೆಗೆದುಕೊಂಡಿರ್ತಕ್ಕಂಥ ಸಾಲವನ್ನ ಸಕಾಲದಲ್ಲಿ ಹಿಂದಿರುಗಿಸ್ತಾ ಇರೋದ್ರಿಂದ ಎಲ್ಲ ಸಂಘಗಳು ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ತಮವಾಗಿ ಆಡಳಿತವನ್ನು ನಿರ್ವಹಿಸಿ ಅತ್ಯುತ್ತಮ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅದೇ ರೀತಿ ನಾನು, ಆಂಜನಪ್ಪ ಅವರು ಮತ್ತೆ ನಟರಾಜ್ ಅವರು ನಿರ್ದೇಶಕರಾದ ಮೇಲೆ ನಮ್ಮ ಆನೇಕಲ್ ತಾಲೂಕಿನ 5 ಪ್ಯಾಕ್ಸ್ಗಳನ್ನ ಬೆಸ್ಟ್ ಸೊಸೈಟಿ ಪ್ಯಾಕ್ಸ್ಗಳಂತೇಳಿ 5 ಸೊಸೈಟಿಗಳನ್ನ ಈ ಬಾರಿ ಆಯ್ಕೆ ಮಾಡಿ ಆನೇಕಲ್ ನಗರ, ಮಾಯಸಂದ್ರ, ಚಿಕ್ಕೋಸಳ್ಳಿ ಮತ್ತೆ ಗುಡ್ಡಟ್ಟಿ ಹಾಗೂ ಬುಕ್ಸಾಗರ, ದೊಡ್ಡಾಗಡೆ 5 ಸೊಸೈಟಿಗಳನ್ನ ರಾಜ್ಯದ ಅಪೆಕ್ಸ್ ಬ್ಯಾಂಕಿನ ಅತ್ಯುತ್ತಮ ಪ್ರಶಸ್ತಿ ಭಾಜನರಾಗೋದಕ್ಕೆ ನಾವು ಸಹ ಶ್ರಮವನ್ನು ವಹಿಸಿ ತಮ್ಮೆಲ್ಲರ ಸಹಕಾರದಿಂದ ಇವತ್ತು ದಿವಸ 5 ಪ್ಯಾಕ್ಸ್ಗಳು ರಾಜ್ಯ ಮಟ್ಟದ ಅತ್ಯುತ್ತಮ ಸೊಸೈಟಿಗಳಂತೇಳಿ ಗುರುತಿಸಲ್ಪಟ್ಟಿದೆ. ಮತ್ತು ತಮ್ಮೆಲ್ಲರ ಸಹಕಾರ ಮಾರ್ಗದರ್ಶನ ಇದೇ ರೀತಿ ಇರಲಿ. ಹೆಚ್ಚಿನ ರೀತಿಯಲ್ಲಿ ತಮ್ಮ ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ತಕ್ಕಂಥ ಫಿಕ್ಸೆಡ್ ಡೆಪಾಸಿಟ್ಗಳನ್ನ ದಯಮಾಡಿ ನಮ್ಮ ಬ್ಯಾಂಕ್ಗಳಲ್ಲಿ ಠೇವಣಿ ಮಾಡಿ ಅಥವಾ ನಮ್ಮ ಸಹಕಾರ ಸಂಘಗಳಲ್ಲಿ ಠೇವಣಿ ಮಾಡಿ ಈ ಸಹಕಾರ ಸಂಘಗಳು ಅತ್ಯುತ್ತಮ ರೀತಿಯಲ್ಲಿ ಬೆಳೆಯೋದಕ್ಕೆ ತಾವು ಸಹಕಾರ ಕೊಡಬೇಕು ಅಂತೇಳಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತ ಬಾಂಧವರಲ್ಲಿ ಮತ್ತು ಆಡಳಿತ ಮಂಡಳಿಯಲ್ಲಿ ವಿನಮ್ರಪೂರ್ವಕವಾಗಿ ಮನವಿ ಮಾಡ್ಕೊಳ್ತೇನೆ. ಯಾಕೆಂದ್ರೆ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ 7.6% ಬಡ್ಡಿ ಕೊಡೋದಿಲ್ಲ, ತಮಗೆಲ್ಲ ಗೊತ್ತಿರೋದೆ. SBI ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಮತ್ತೆ ಅಪೆಕ್ಸ್ ಬ್ಯಾಂಕ್ ಇರ್ಬೋದು, HDFC ಇರ್ಬೋದು, ವೈಶ್ಯ ಬ್ಯಾಂಕ್ ಇರ್ಬೋದು, ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ 6.2% ಇಂದ 6.5% ಅಷ್ಟೇ ಫಿಕ್ಸೆಡ್ ಡೆಪಾಸಿಟ್ಗೆ. ನಮ್ಮ PDCC bank ನಲ್ಲಿ 7.6% ಕೊಡ್ತಾರೆ. ಅದರ ಜೊತೆಯಲ್ಲಿ ಸೀನಿಯರ್ ಸಿಟಿಸನ್ 65 ವರ್ಷ ಮೇಲ್ಪಟ್ಟವರಿಗೆ ಇನ್ನೂ 50 ಪೈಸೆ ಹೆಚ್ಚಿಗೆ ಸೇರಿಸಿ 8 ರೂಪಾಯಿ 10 ಪೈಸೆ ಕೊಡ್ತಾರೆ. ಮತ್ತೆ ಸ್ತ್ರೀ ಶಕ್ತಿ ಸಂಘದವರಿಗೆ ಮತ್ತೆ ಪುರುಷರಿಗೆ ಒಬ್ಬ ವ್ಯಕ್ತಿಗೆ ಕನಿಷ್ಠ ಗರಿಷ್ಠ 25 ಲಕ್ಷದವರೆಗೂ ಒಡವೆ ಸಾಲ ಕೊಡ್ತಾರೆ ನಮ್ಮಲ್ಲಿರ್ತಕ್ಕಂಥ ಪಾಣಿ ಮತ್ತೆ ನಾವು ಕೊಡ್ತಕ್ಕಂಥ ಒಡವೆಯಲ್ಲಿ. ಅದರಲ್ಲೂ ಸಹ ಮಾತೆಯರಿಗೆ 1% ಕಡಿಮೆ ಮಾಡಿ 9% ಅಲ್ಲಿ ಬಡ್ಡಿ ದರದಲ್ಲಿ ಒಡವೆ ಸಾಲವನ್ನು ಕೊಡ್ತಾ ಇದ್ದಾರೆ. ದಯಮಾಡಿ ತಾವು 25 ಲಕ್ಷ ರೂಪಾಯಿವರೆಗೂ ಗರಿಷ್ಠ ಒಡವೆ ಸಾಲವನ್ನು ಕೊಡ್ತಾರೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಡಬಹುದು, ನಮ್ಮ ಬ್ಯಾಂಕ್ನಲ್ಲಿ ತಾವು ಒಡವೆ ಸಾಲವನ್ನು ತೆಗೆದುಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ, ಮತ್ತೆ ದೃಶ್ಯ ಮಾಧ್ಯಮದವರು ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಸಹ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ನನಗೆ ಈ ವೇದಿಕೆಯಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಾಲ ಮಾಡೋದು ಈಗ ನೋಡಿ, ಇವನ್ ಸಾಲ ಮಾಡ್ದ, ಅಷ್ಟು ಲಕ್ಷ ಇವನ್ ಸಾಲ ಮಾಡ್ದ, ಇವೆಲ್ಲ ಆಗಾಗ್ಗೆ ಅವರವ್ರ ಸಂಸ್ಥೆ ಮುಖಾಂತರನೇ ಕೊಟ್ಬಿಟ್ಟಿದ್ರೆ ಆಗೋದು ಅನ್ಸುತ್ತೆ. ಯಾಕಂದ್ರೆ ನಾವು ನಮ್ಮ ಸೊಸೈಟಿಯಲ್ಲಿ ಈಗ 100 ಕೋಟಿ ವರ್ಷಕ್ಕೆ ಕೊಡ್ತೀರಿ, ಯಾರಿಗೂ ಗೊತ್ತಾಗೋದಿಲ್ಲ. ಅತ್ತಿಬೆಲೆ VSSN ಅಲ್ಲಿ ಯಾರಿಗೂ ಈ ರೀತಿ ಕರ್ಕೊಂಡ್ ಬಂದಾಗ ಇವು ಸಾಲ ಕೊಡ್ತಾ ಇದ್ದೀರಿ, ಸಾಲ ಕೊಡ್ತಾ ಇದ್ದೀರಿ, ಮೇಡಮ್ಗೆ ಇದು ಸಾಲ ಹಾಕ್ದಂಗೆ ಸಾಲ ತೀರ್ಕೊಳ್ಳೋದು ಗೊತ್ತಾಗಬಾರ್ದು, ಸಾಲ ಮರುಪಾವತಿ ಆಗಿರೋದು ಮೂರನೇವ್ರಿಗೆ ಗೊತ್ತಾಗಬಾರ್ದು, ಹಂಗೆ ಪಾವತಿ ಮಾಡ್ಬೇಕು. ಸಾಲ ಕಟ್ಟಿಲ್ಲಂತೆ ಅನ್ನೋದು, ನೋಟಿಸ್ ಹಾಕೋದು, ನೋಟಿಸ್ ಕಳ್ಸೋದು, ಪೇಪರ್ ಕಳ್ಸೋದು, ಇವೆಲ್ಲ ಮಾಡ್ತಾ ಇದ್ರೆ ನೆಕ್ಸ್ಟ್ ಇನ್ನೊಬ್ಬರಿಗೆ ಸಾಲ ಕೊಡೋಕ್ಕಾಗೋದಿಲ್ಲ. ಇದು ಯಾವುದೇ ಬೇರೆ ಇದರಿಂದ ಬರೋದಿಲ್ಲ. ಅಮ್ಮ, ನಾನು ಮೊದಲು ಬ್ಯಾಂಕ್ ಹೋಗಿ ಮುಂಚೆ ಆ ದುಡ್ಡೇನೋ ಬೇರೆ ಕಡೆಯಿಂದ ಬರುತ್ತೆ ಅನ್ನೋದಿದೆ, ನಿಮ್ಮದೇ ಹಣ, ನಿಮ್ಗೆ ಸಾಲ ಕೊಡೋದು. ಯಾಕಂದ್ರೆ ಅದರಿಂದ ನೀವು ಯಾವತ್ತು ಮರುಪಾವತಿ ಮಾಡ್ತೀರೋ ಅವತ್ತು ಬಡ್ಡಿ ಕಟ್ಟಂಗಿರೋದಿಲ್ಲ. ನೀವು ಮರುಪಾವತಿ ಆ ಸಮಯಕ್ಕೆ ಕಟ್ಟಿಲ್ಲ ಅಂದ್ರೆ ಬಡ್ಡಿ ಬೀಳುತ್ತೆ. ಅದರಿಂದ ಈ KCC ಸಾಲ ಎಷ್ಟು ಈಸಿಯಾಗಿ ತೀರ್ಕೊಂತೀರೋ ಅಷ್ಟೇ ಸಲೀಸಾಗಿ ಯಾರಿಗೂ ಗೊತ್ತಿಲ್ಲದ್ರೆ 6 ಮಂತ್ಸ್ ಒಳಗಡೆ, ಒಂದು ವರ್ಷದ ಒಳಗಡೆ ಕಟ್ಟಬೇಕಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ. ಇನ್ನೊಂದು ಅದ್ರ ಜೊತೆಗೆ ಈ ನಮ್ಮ ಅತ್ತಿಬೆಲೆ ಅಧ್ಯಕ್ಷರು ಇಲ್ಲೇ ಇದ್ದಾರೆ, CEO ಬಂದಿದ್ದಾರೆ. ನಾವು ಪದೇ ಪದೇ ಪ್ರತಿನಿತ್ಯ, ಪ್ರತಿ ದಿವಸ, ಪ್ರತಿ ವರ್ಷ 60 ವರ್ಷ 70 ವರ್ಷ ಗಂಟನೂ ಸಾಲ ಮಾಡ್ಕೊಂಡು ಹೆಂಗೆ ಇರುತ್ತಾ? ಯಾವತ್ತೂ ಸಾಲ ಮಾಡೋದು, ಸಾಲ ತೀರ್ಕೊಳ್ಳೋದು, ಇದು ನಿಲ್ಸ್ಬೇಕು. ಸ್ವಂತ ಕಾಲ್ ಮೇಲೆ ನಿಂತ್ಕೋಬೇಕಾದ್ರೆ ತಮ್ಮ VSSN ಗಳಲ್ಲಿ ಮನವಿ ಮಾಡ್ತೀನಿ. ಈಗ ಇದು VSSN ಏನು ಬೇರೆ ಕಡೆಯಿಂದ ಬಂದಿಲ್ಲ, ಅತ್ತಿಬೆಲೆ ಸರ್ಜಾಪುರ ಅದು ಈ ತರ ಒಂದು ಬ್ಯಾಂಕ್ ಅಲ್ಲಿ, ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿ 5 ಲಕ್ಷ ಸಾಲ ತೀರ್ಕೊಂಡು ಪ್ರಾರಂಭ ಮಾಡಿದ್ರು. ಇವತ್ತು ಅದೇ ಸಿಂಡಿಕೇಟ್ ಬ್ಯಾಂಕಿಗೆ 100 ಕೋಟಿ ಫಿಕ್ಸೆಡ್ ಇಟ್ಟಿದ್ದೀರಿ. ಅದೇ ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿ ಇವತ್ತು ನೂರಾರು ಕೋಟಿ ನಾವು ವ್ಯವಹಾರ ಮಾಡ್ತಾ ಇದ್ದೀವಿ. ನಾವು BDCC bank ಇಂದ ತೀರ್ಕೊಂಡಿಲ್ಲ. ಆದ್ರೆ ಈ ಸಾರಿ ನಾವು ಮುಂದೆ ಚುನಾವಣೆಯಲ್ಲಿ ಏನಾದ್ರು ನಿಲ್ಬೇಕಾದ್ರೆ, ಯಾರಾದ್ರೂ ಮತ ಬೇಕಾದ್ರೆ ಸಾಲ ತೆಗೆದುಕೊಳ್ಬೇಕು ಅಂದಿದ್ದಕ್ಕೆ 50,000 ಸಾಲ ಮಾಡಿದ್ರು. ಎಷ್ಟು ಹೇಳಿ? ನಮ್ಮ ಅತ್ತಿಬೆಲೆ VSSN ಸಾಲ ಮಾಡಿರೋದು 50,000 ತೆಗೆದುಕೊಳ್ಳಿ ಎಂದು ಯಾರು ಕೇಳಿದ್ರು ಕೇಳಿಲ್ಲ. ಲಾಸ್ಟಿಗೆ ನಾನೇ ತೆಗೆದುಕೊಂಡೆ ಈಗ 50,000 ಸಾಲ. ಇನ್ನೇನ್ ಮಾಡೋದು, ಅಲ್ಲಿ ಮೆಂಬರ್ಶಿಪ್ ಆಗ್ಬೇಕಂದ್ರೆ 50,000 ಏನಾದ್ರು ಇರ್ಲೇಬೇಕು ಅಂದ್ರು. ನಮ್ಮ ಅಧ್ಯಕ್ಷರಿಗೆ ಹೇಳ್ದೆ, ಯಾರು ಬರ್ತಾ ಇಲ್ಲ, ನಮ್ಮ ಬ್ಯಾಂಕ್ ಅಲ್ಲಿ ಐತೆ, ನಾವ್ಯಾಕೆ BDCC bank ಹೋಗ್ಬೇಕು ಅಂತ ಅಂದ್ಬಿಟ್ಟು ಲಾಸ್ಟ್ಗೆ ನನ್ನ ಹೆಸರಲ್ಲೇ ಒಂದ್ 50,000 ಸ್ಯಾಂಕ್ಷನ್ ಏನೋ ಮಾಡಿದ್ದಾರೆ ನಮ್ಮ BDCC bank. ಅದರಿಂದ ದಯವಿಟ್ಟು VSSN ಮನವಿ ಮಾಡ್ತೀನಿ, ಯಾವತ್ತೂ ನೀವು BDCC bank ಮೇಲೆ ಅವಲಂಬನೆ ಬೇಡ. ನೀವೇ ನಿಮ್ದೇ ರೈತರು ಇರುತ್ತೆ, ಜಮೀನ್ ಮಾರಿರ್ತೀರಿ, ಇನ್ನೊಂದು ಬಂದಿರ್ತಾರೆ, ದುಡ್ಡು ಎತ್ಕೊಂಡು ಹೋಗಿ ಫಿಕ್ಸೆಡ್ ಆ ಗೌರ್ಮೆಂಟ್ ಬ್ಯಾಂಕ್ ಅಲ್ಲಿ ಯಾಕೆ ಇಕ್ತೀರಾ? ನಿಮ್ಮಲ್ಲೇ ಇಕ್ಕಿದ್ರೆ ಫಿಕ್ಸೆಡ್ ಲಾಭ ಬರುತ್ತೆ ಅಲ್ಲ. SB account ಮಾಡಿ ಎಲ್ರು, ಲೋನು ಅಲ್ಲೇ ಮಾಡಿ. ನಾವು ಈಗ ಗೋಲ್ಡ್ ಲೋನು ಅಷ್ಟೇ, ಬೇರೆ ಬ್ಯಾಂಕ್ ಅಲ್ಲಿ ಯಾಕೆ ಮಾಡ್ತೀರಾ? ಕಡಿಮೆ ಬಡ್ಡಿಯಲ್ಲಿ ಕೊಡ್ತೀರಿ. ಫಿಕ್ಸೆಡ್ ಯಾಕೆ ಬೇರೆ ಕಡೆ ಇಕ್ತೀರಾ? ಇವತ್ತಿಂದ ಇಲ್ಲಿಂದ ಆಚೆ ಯಾವುದೇ ರೈತ ಕಮರ್ಷಿಯಲ್ ಬ್ಯಾಂಕ್ ಹೋಗ್ಬೇಡಿ.
BDCC bank ಎಲ್ಲಾ ಕಡೆ ಬ್ರಾಂಚಸ್ ಅವೆ. ಈಗೇನ್ ಸರ್ಜಾಪುರದಿಂದ ಬರೋಂಗಿಲ್ಲ, ಅಲ್ಲೇ ಅತ್ತಿಬೆಲೆಯಲ್ಲಿ ಐತೆ, ಚಂದಾಪುರದಲ್ಲಿ ಐತೆ. ನಮ್ಮಲ್ಲಿ ಈಗ ಆಲ್ರೆಡಿ 4-5 ಕೋಟಿ ಗೋಲ್ಡ್ ಲೋನ್ ಕೊಟ್ಟಿದ್ದಾರೆ ಅತ್ತಿಬೆಲೆಯಲ್ಲಿ, 15-20 ಕೋಟಿ ಫಿಕ್ಸೆಡ್ ಮಾಡಿದ್ದಾರೆ ಅವರೇ ಒಂದು ಬ್ರಾಂಚ್ ಅಲ್ಲಿ. ದಯವಿಟ್ಟು ನಿಮ್ಮ ನಿಮ್ಮ VSNಗಳಲ್ಲಿ ನೀವೇ ಅಲ್ಲೇ ಫಿಕ್ಸೆಡ್ ಮಾಡಿ, ನೀವೇ SBI ಅಕೌಂಟ್ಗಳು ಓಪನ್ ಮಾಡಿ, ನೀವೇ ಗೋಲ್ಡ್ ಲೋನ್ ಕೊಡ್ಬೋದು. ಅಥವಾ ನಮ್ಮ BDCC ಬ್ಯಾಂಕಲ್ಲಿ ಮೊದಲು ತಿಳ್ಕೊಬೇಕಾಗುತ್ತೆ, ಹುಟ್ಟಿದ ತಕ್ಷಣ ಯಾರು ಶ್ರೀಮಂತ ಆಗಿರೋದಿಲ್ಲ. ಅದು ಕಂಟಿನ್ಯೂಸ್ ಆಗ್ಬಾರ್ದು. ಪ್ರತಿ ವರ್ಷ ಸಾಲ, ಪ್ರತಿ ವರ್ಷ ಸಾಲ, ಬಡ್ಡಿ ಕಟ್ಟೋದು, ರೈತ ಈ ತರ ಕಾಯೋದು, ಎರಡು ನಾವೇ ತೆಗೆದುಕೊಂಡು ನಾವೇ ಸಾಲ ಕಟ್ಟೋದಕ್ಕೆ 3 ಅವರ್ 4 ಅವರ್ ಕಾಯಬೇಕು, ಇಲ್ಲಿ ಬರ್ಬೇಕು, ಕುತ್ಕೋಬೇಕು. ಇವೆಲ್ಲ ದಯವಿಟ್ಟು ಮೊದಲನೇ ಸಾರಿ, ಎರಡನೇ ಸಾರಿ, 3 ಸಾರಿ ತೆಗೆದುಕೊಳ್ಳಿ, ಆಮೇಲೆ ತೆಗೆದುಕೊಳ್ಳಕ್ ಹೋಗ್ಬೇಡಿ. ಹೊಸ ರೈತರಿಗೆ ಬಿಡಿ. ಆಮೇಲೆ ನೀವೇ ಆರ್ಥಿಕವಾಗಿ ಅವಲಂಬನೆಗೆ ಬೆಳಿಬೇಕು. ಯಾವತ್ತೂ ನಾವು ಸಾಲಗಾರರಾಗಿರ್ಬಾರ್ದು, ರೈತ ಯಾವತ್ತೂ ಸಾಲಗಾರರಾಗೇ ಇರಬಾರ್ದು. ಸಾಲ ನಾವು ಬೇರೆಯವ್ರು ಕೊಡೋರಾಗಬೇಕು. ಅಂದ್ರೆ ಈಗ ನಮ್ಮ ಬ್ಯಾಂಕಲ್ಲಿ ಈಗ ಏನ್ ನಾವು ಸಾಲ ತೆಗೆದುಕೊಂಡು ಮರುಪಾವತಿ ಮಾಡಿ ಈಗ ನಾವು ಕೊಡ್ತಾ ಇದ್ದೀರಿ ಎಲ್ರಿಗೂ, ಅದೇ ತರ ಎಲ್ಲ VSSN ಆಗ್ಬೇಕಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ, ಯಾಕಂದ್ರೆ ತುಂಬಾ ಸಮಯ ಆಗುತ್ತೆ, ತುಂಬಾ ಜನ ಮಾತಾಡೋರಿದ್ರು, ಆದ್ರೆ ಅವರೆಲ್ಲ ಹೇಳ್ತಾ ಇದ್ದಾರೆ ಬೇಡ ಚೆಕ್ ಕೊಟ್ಟು ಕಳ್ಸಿಬಿಡೋಣ ಅಂದ್ಬಿಟ್ಟು. ಇವತ್ತು ಸಾಂಕೇತಿಕವಾಗಿ ಒಂದೊಂದು VSSNಗೆ ಒಂದು ಇಬ್ಬಿಬ್ಬರು ಕೊಡ್ತೀರಿ, ನಂತರ ಉಳಿಕೆ ಚೆಕ್ಗಳನ್ನ ನಿಮ್ಮ CEO ಅಧ್ಯಕ್ಷರು ಬಂದಿದ್ದಾರೆ, ಅವ್ರು ಕೊಡ್ತಾರೆ, ನಾವೇ ಕೊಡ್ಬೇಕು ಅನ್ನೋದೇನಿಲ್ಲ. ಮೊದಲನೇದಾಗಿ ಸ್ವಲ್ಪ ಸಮಯ ಆಯ್ತು, ಅದಕ್ಕೆ ಕ್ಷಮೆ ಇರಲಿ. ಯಾಕಂದ್ರೆ ನಮ್ಮ ಶಾಸಕರು ಬರ್ತಾರೆ ಅಂದ್ಬಿಟ್ಟು ಕಾಯ್ದಿದ್ದು ನಿಜ. ಅವ್ರಿಗೂ ಬೇರೆ ಬೇರೆ ವಿಧಾನಸಭೆಯಲ್ಲಿ ಇದಿರೋದ್ರಿಂದ ಲೇಟಾಗಿ ಅವರು ಹೊರಟೋಗಿದ್ದಾರೆ. ಅದರಿಂದ ದಯವಿಟ್ಟು ಅನ್ಯತಾ ಭಾವಿಸಬೇಡಿ ಲೇಟ್ ಆಗಿರೋದಕ್ಕೆ. ಚೆಕ್ ಅನ್ನ ಯಾರು ತೆಗೆದುಕೊಂತಾರೋ ಆವತ್ತಿನಿಂದ ಎಷ್ಟು ದಿವಸದ ಒಳಗಡೆ ಕಟ್ಟಬೇಕು, ಯಾರಿಗೂ ಮೂರನೇವ್ರಿಗೆ ಗೊತ್ತಾಗ್ಲೇಬಾರ್ದು. ಕಟ್ಟುವಾಗ ಇಷ್ಟು ಜನ ಸೇರಿಸ್ಕೋಬಾರ್ದು, ತೆಗೆಯುವಾಗಲೂ ಸೇರಿಸಬಾರ್ದು. ಹಂಗೆ ಗೊತ್ತಿಲ್ಲದೇ ಸಾಲ ಮಾಡಬೇಕು, ಗೊತ್ತಿಲ್ಲದೇ ಸಾಲ ಮರುಪಾವತಿ ಮಾಡ್ಬೇಕು. ಇದೊಂಥರ ಜಾತ್ರೆ ಮಾಡ್ದಂಗೆ, ಹಬ್ಬ ಮಾಡ್ದಂಗೆ ಎಲ್ರಿಗೂ ಸಾಲ ಕೊಟ್ಟರೆ ಸಾಲ ನಾನು ಸಾಲಗಾರ ಸಾಲಗಾರ ಅನ್ಸ್ಕೊಳೋದು ಬೇಡ. ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ. ಅವ್ರವ್ರ VSSN ಅವ್ರವ್ರ ಅಧ್ಯಕ್ಷ CEO ಕರಿಬೇಕು, ಕಟ್ ಕಳಿಸ್ತಾ ಇರ್ಬೇಕು. ಎಲ್ರನ್ನೂ ಒಂದ್ ಹತ್ರ ಸೇರ್ಸೋದು ಏನೋ ಇದೇನು ಜಾತ್ರೆನ, ಇದೇನು ಹಬ್ಬನ, ಇಲ್ಲ ಮದುವೆನ, ಎಲ್ರನ್ನೂ ಸೇರ್ಸೋಣ ಕಾರ್ಡ್ ಕೊಡೋಣ ಅಂತ ತೆಗೆದುಕೊಂತ ಇರೋದು ನಾವು ಸಾಲಗಾರ, ಸಾಲ ನಾವು ಕಟ್ಟೋದು. ಅದನ್ನೇನು ಎಲ್ಲರೂ ಊರೆಲ್ಲ ತೋರಿಸ್ಬಿಟ್ಟು ಚೆಕ್ ಕೊಡೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನ್ನ ಅನಿಸಿಕೆ. ಅದನ್ನ ದಯವಿಟ್ಟು ಯಾರು ಇವತ್ತೇನು 3 ಕೋಟಿ 77 ಲಕ್ಷ ತೀರ್ಕೊಂತಿರೋ ಒಬ್ರು ಬೇರೆಯವ್ರು ಗೊತ್ತಾಗ್ಬಾರ್ದು, ಆ ರೀತಿ ಸಾಲ ಮರುಪಾವತಿ ಮಾಡ್ಬೇಕನ್ಬಿಟ್ಟು ಮನವಿ ಮಾಡ್ತೀನಿ. ಇಲ್ಲಿಂದ ಆಚೆಗೆ ಇರುವಂತ ರೈತರು ನಿಮ್ ನಿಮ್ ಗ್ರಾಮಗಳು ಹೋಗಿ ಯಾರು ಕಮರ್ಷಿಯಲ್ ಬ್ಯಾಂಕ್ ಅಲ್ಲಿ ದುಡ್ಡಿಡಕ್ ಹೋಗ್ಬೇಡಿ, ಕಮರ್ಷಿಯಲ್ ಅಲ್ಲಿ ಸಾಲ ಮಾಡಕ್ ಹೋಗ್ಬೇಡಿ. BDCC bank ಅಲ್ಲಿ ಮಾಡಿ, ನಿಮ್ದೇ ಬ್ಯಾಂಕು, ನಿಮ್ದೇ ದುಡ್ಡು, ನಿಮ್ದೇ ರೈತರದೇ. ಇವತ್ತು ಆ ಬ್ಯಾಂಕು ಎಲ್ಲ ರೈತರದೇ. ಅದು ನೀವು ಡಿವಿಡೆಂಡ್ ನೀವು ಕೊಡ್ತಾ ಇದ್ದೀರಿ. ಈಗ ಮೊನ್ನೆ ಮೀಟಿಂಗ್ ಅಲ್ಲಿ ನಾವು ಮೂವರು ಗಲಾಟೆ ಮಾಡ್ತೀವಿ, ವರ್ಷ ವರ್ಷನೂ ಶೇರ್ ಡಿವಿಡೆಂಡ್ ನ ಇಟ್ಕೊಂಡು ಬಿಲ್ಡಿಂಗ್ ಹಾಕೋಬೇಡಿ, ದಯವಿಟ್ಟು ಈ ಸಾರಿ ಡಿವಿಡೆಂಡ್ ಕೊಡ್ಲೇಬೇಕು VSSN ಬ್ಯಾಂಕ್ಸ್ಗೆ ಅಂತ ಹೇಳಿದ್ದಕ್ಕೆ ಈ ರೀತಿ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ತೆಗೆದುಕೊಳ್ಳಿ, ಅದು ಕಡಿಮೆನೇ ಇರಬೇಕು, 2% 2.5 ಬಂದೈತೆ. ನಿಮ್ಮ ನಿಮ್ಮ ಸೊಸೈಟಿಗಳಲ್ಲಿ ಡಿವಿಡೆಂಡ್ 20-25% ಕೊಡಿ. ಇವತ್ತು ಅತ್ತಿಬೆಲೆಯಲ್ಲಿ ಪ್ರತಿ ವರ್ಷ 25% ಡಿವಿಡೆಂಡ್ ಕೊಡ್ತಾ ಇರೋದು ರೈತರಿಗೆ. ಆ ರೀತಿ ಬೆಳಿಬೇಕು ಎಲ್ಲ ಸೊಸೈಟಿಗಳು ಇಡೀ ಜಿಲ್ಲೆಯಲ್ಲೆಲ್ಲ, ಕರ್ನಾಟಕದಲ್ಲಿ ನಮ್ಮ ಆನೇಕಲ್ ತಾಲೂಕು VSSNಗಳು ಮಾದರಿ ಆಗ್ಬೇಕನ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಈ ಸಭೆಗೆ ಆಗಮಿಸಿರುವ ಎಲ್ಲ ಗೌರವಾನ್ವಿತ ರೈತ ಬಂಧುಗಳಿಗೂ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ನನ್ನ VSSN ನಿರ್ದೇಶಕರು, ಉಪಾಧ್ಯಕ್ಷರು, ಅಧ್ಯಕ್ಷರು, ನಮ್ಮ ಮಾಜಿ ನಿರ್ದೇಶಕರಾದ ನಾಗರಾಜಣ್ಣವರು ಇರ್ಬೋದು, ಈಗ ಅಲ್ಲಿ ನಟರಾಜಣ್ಣವರು ಇರ್ಬೋದು, VSSN ಎಲ್ಲ ಅಧ್ಯಕ್ಷರು ಅವರಿಗೆ ವಂದಿಸುತ್ತಾ ಈ ಕಾರ್ಯಕ್ರಮಕ್ಕೆ ತಡವಾಗಿ ನಮ್ಮ ನಾರಾಯಣಪ್ಪರ ಅವರಿಗೂ ಸಹ ಸ್ವಾಗತ. ಈಗ ಆಲ್ರೆಡಿ ಆಪ್ಕಾಮ್ಸ್ ಅಲ್ಲಿ ಅವರು ನಿರ್ದೇಶಕರಾಗಿ, VSSN ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅನ್ಯತೆ ಭಾವಿಸಬೇಡಿ, ಯಾರು ಅವ್ರ ಹೆಸರು ಕರೀತಾರೆ ಬ್ಯಾಂಕ್ ಅವರು, ಆ ಒಂದು VSSN ಅವರು ಬಂದು ಎರಡೆರಡು ರೈತರು ಮಾತ್ರ ಚೆಕ್ ತೆಗೆದುಕೊಳ್ಳಿ, ಉಳಿಕೆದನ್ನ ತಮ್ಮ CEO ಮತ್ತು ಅಧ್ಯಕ್ಷ ಕೊಡ್ತಾರೆ. ದಯವಿಟ್ಟು ಬೇರೆ ಯಾರಾದ್ರು.
ಬೆಳೆ ಸಾಲ ವಿತರಣಾ ಕಾರ್ಯಕ್ರಮವನ್ನ ಇವತ್ತು ನಾವು ಆನೇಕಲ್ಲು ಕಸ್ಬಾ ಸೊಸೈಟಿಯ ನಮ್ಮ ತಿಲಕ್ ಅವರ ಅಧ್ಯಕ್ಷರು ಇಲ್ಲಿ ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನೋದು ಅವರ ಆಸೆ. ಅವರ ಆಸೆಯಂತೆ ನಮ್ಮ ಸೋಮಶೇಖರ್ ರೆಡ್ಡಿಯವರು, ನಮ್ಮ ಆಂಜಿನಪ್ಪನವರು, ಎಲ್ಲ ನಮ್ಮ ಅಧ್ಯಕ್ಷರಾದಂತ ವಿಜಯದೇವ್ ಅವರು, ಪುಂಡಲೀಕ್ ಸಾದರೆ ಅವರು, ನಮ್ಮ ಶಿವಣ್ಣವ್ರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಇವತ್ತು ಸಾಲ ವಿತರಣೆಯನ್ನ ಮಾಡಿದೀವಿ. ನಮ್ಮಲ್ಲಿ ನಿಮ್ಗೆಲ್ರಿಗೂ ಗೊತ್ತಿದೆ, ನಗರೀಕರಣ ಆಗ್ತಾ ಇದೆ. ಬೆಳೆ ಸಾಲ ಕೇಳೋರೇ ಕಡಿಮೆ. ಆ ಬೆಳೆ ಸಾಲ ಆದ್ರೂ ಸಹ ನಮ್ಮ ವ್ಯಾಪ್ತಿಗೆ ಆದಷ್ಟು ತರಬೇಕು ಅನ್ನೋದು, ಯಾರೇ ಕೇಳಿ ಅವ್ರಿಗೆ ಸಾಲವನ್ನ ಒಬ್ರಿರ್ಲಿ ಇಬ್ರಿರ್ಲಿ ರೈತರು ಅವ್ರಿಗೆ ಸಾಲ ಕೊಡ್ಬೇಕು ಅನ್ನೋದು ನಮ್ಮ ಆದೇಶ. ಅದೇ ರೀತಿ ನಮ್ಮ ಸೋಮಶೇಖರ ರೆಡ್ಡಿ ಅವರು ಮತ್ತು ನಮ್ಮ ಆಂಜಿನಪ್ಪನವರು ನಾವೆಲ್ಲ ಸೇರಿ ಇವತ್ತು ನಮ್ಮ ಇದಕ್ಕೆ 3 ಕೋಟಿ 77 ಲಕ್ಷ ನಮ್ಮ ಆನೇಕಲ್ ತಾಲೂಕಿನ 8 ಸೊಸೈಟಿಗೆ ಬೆಳೆ ಸಾಲವನ್ನ ಇವತ್ತು ತಂದಿದೀವಿ. ಇವತ್ತು ಅದು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ರೈತ ಈ ದೇಶದ ಬೆನ್ನೆಲುಬು. ರೈತ ಇಲ್ಲ ಅಂದ್ರೆ ಬದುಕೇ ಇಲ್ಲ. ಯಾರು ಎಷ್ಟೇ ನಾವು ಅಭಿವೃದ್ಧಿಯನ್ನ ಹೊಂದ್ಲಿ, ರೈತ ಉಳಿಲೇಬೇಕು. ಆ ಉಳಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗಿದೆ. ನಾವು ಮುಂದಿನ ದಿನಗಳಲ್ಲಿ ನಾವು, ನೀವು ನಂಬ್ತಿರೋ ಇಲ್ಲೋ, ನಮ್ಮ ಮನೆಗಳ ಮೇಲೆ ನಾವು ಬೆಳ್ಕೊಬೇಕಾಗುವಂತ ಒಂದು ಪರಿಸ್ಥಿತಿ ಬರ್ಬೋದು. ಇವತ್ತು ನಮ್ಮ ಆನೇಕಲ್ ತಾಲೂಕು ನಗರೀಕರಣಕ್ಕೆ ಸಿಕ್ಕಿ ಕೆಲವು ಭಾಗಗಳನ್ನ ಬಿಟ್ಟರೆ ಇನ್ನೆಲ್ಲಾ ಕಡೆ, ಉದಾಹರಣೆಗೆ ನಮ್ದೇ ತಗೊಳ್ಳಿ, ನಾನು ಆರೋಗ್ಯದಲ್ಲಿ ವಿ ಸೆನ್ಸ್ ಇದು ನಮ್ಮಲ್ಲಿ ಒಂದೇ ಒಂದು ಬೆಳೆ ಸಾಲ ಕೇಳೋರಿಲ್ಲ. ಆ ಒಂದು ದೃಷ್ಟಿಯಿಂದ ಜೊತೆಗೆ ಈ ಫ್ಯಾಕ್ಸ್ಗಳನ್ನ ಉಳಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಬೇರೆ ಬೇರೆ ರೀತಿಯಲ್ಲಿ ಅವ್ರನ್ನ ಯಾವ ರೀತಿ ಬೆಳೆಸ್ಬೋದು, ಫ್ಯಾಕ್ಸ್ಗಳನ್ನ ಯಾವ ರೀತಿ ಇವತ್ತು ಬ್ಯಾಂಕ್ಗಳೇನಾಗಿದೆ ಅಂದ್ರೆ ನಾವು ಪೈಪೋಟಿ ಸಾಲಗಳು ಕೊಡೋದ್ರಲ್ಲಿ ಇರ್ಬೋದು, ಯಾವುದೇ ಒಂದು ಇದ್ರಲ್ಲೂ ನಾವು ಪೈಪೋಟಿಯನ್ನ ಅವ್ರ ಮುಂದೆ, ಬ್ಯಾಂಕ್ಗಳ ಮುಂದೆ, ಇವತ್ತು ನ್ಯಾಷನಲೈಸ್ ಬ್ಯಾಂಕ್ಸ್ ಇರ್ಬೋದು, ಶೆಡ್ಯೂಲ್ ಬ್ಯಾಂಕ್ಸ್ ಇರ್ಬೋದು, ಪ್ರೈವೇಟ್ ಕೋಆಪರೇಟಿವ್ಸ್ ಬ್ಯಾಂಕ್ಸ್ ಇರ್ಬೋದು, ಇವ್ರ ಮುಂದೆ ನಾವು ಪೈಪೋಟಿಯನ್ನ ಎದುರಿಸ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲೂ ಸಹ ನಮ್ಮ ಬೆಂಗಳೂರು BDCC bank 18 ಕೋಟಿ ರೂಪಾಯಿ ಲಾಭ ಗಳಿಸಿ ಮೊನ್ನೆ ಸುಸಜ್ಜಿತವಾದಂತಹ ಒಂದು 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡವನ್ನ ಕಟ್ಟಿದ್ದೀವಿ. ಈಗ ನಾವು ನೋಡ್ತಾ ಇದ್ದಾಗ ನಮ್ಮ ಫ್ಯಾಕ್ಸ್ಗಳನ್ನು ಸಹ ಒಳ್ಳೆ ಸುಸಜ್ಜಿತ ಸ್ಥಿತಿಗೆ ತರಬೇಕು ಅನ್ನೋ ದೃಷ್ಟಿಯಿಂದ ನೀವು ನೋಡ್ಬೋದು, ಆನೇಕಲ್ ಆರ್ಗದಿಯಲ್ಲಿ ಒಂದು ಒಳ್ಳೆ ಕಟ್ಟಡ ಕಟ್ಟಿದ್ವಿ. ಇಲ್ಲಿ ಒಂದು ಒಳ್ಳೆ ಕಟ್ಟಡ ತಿಲಕ್ ಕುಮಾರ್ ಅವರು ಅಧ್ಯಕ್ಷರಲ್ಲಿ ಕಟ್ಟಿದ್ದಾರೆ. ಹಾಗೆ 1 ಲಕ್ಷ ರೂಪಾಯಿ ಇವತ್ತು ಇನ್ಕಮ್ ಬರಂಗ್ ಮಾಡ್ಕೊಂಡಿದ್ದಾರೆ ಒಂದ್ ತಿಂಗಳಿಗೆ ಒಂದೊಂದು. ಆಗೇನಾಗುತ್ತೆ ಅಂದ್ರೆ ಒಂದು ಸೋರ್ಸು, ಆ ಸೋರ್ಸ್ ಬಂದ್ರೆ ಮಾತ್ರ ಉಳ್ಕೊಳಕ್ಕಾಗೋದು. ಆ ದೃಷ್ಟಿಯಿಂದ ನಾವು ಇವರಲ್ಲೆಲ್ಲ ಏನು ಅಂದ್ರೆ ಯಾಕೆ ಈ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಅರಿವನ್ನ ಮೂಡಿಸ್ಬೇಕು. ಆಮೇಲೆ ಫ್ಯಾಕ್ಸ್ಗಳನ್ನ ಸಹ ನಾವು ಅವ್ರದೇ ಆದಂತ ಸ್ವಾವಲಂಬಿಗಳಾಗಿ ನಿಂತ್ಕೊಬೇಕು. ಬದಲಾವಣೆ ಜಗದ ನಿಯಮ. ಬದಲಾವಣೆ ನೀವು ನೋಡಿದಂಗೆ ಒಂದು ಮೊಬೈಲ್ ಬಂದ್ಮೇಲೆ ಸಾಕಷ್ಟು ಏನಾಯ್ತು, ಬದಲು ಬ್ಯಾಟ್ರಿ ಇತ್ತು, ಬ್ಯಾಟ್ರಿ ಯಾರ ಮನೇಲಿ ಇಲ್ಲ ಇವತ್ತು. ಕ್ಯಾಮ್ರಾ ಇತ್ತು, ಕ್ಯಾಮ್ರಾ ಯಾರ ಮನೇಲಿ ಇಲ್ಲ. ಬಟ್ ಅವೆಲ್ಲ ಸಂಸ್ಥೆಗಳು ನಿಂತೋಗಿಲ್ಲ, ಬೇರೆ ಯಾವುದಕ್ಕೋ ಒಂದು ರೂಪಾಂತರವನ್ನಗೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹಾಗೆ ನಾವು ಫ್ಯಾಕ್ಸ್ ಉಳಿಸ್ಕೊಬೇಕಾದ್ರೆ ಬೆಂಗಳೂರಲ್ಲಿ ಎಷ್ಟೋ ಭಾಗಗಳಲ್ಲಿ, ಇವಾಗ ಬೆಂಗಳೂರು ಏನು ಉತ್ತರ ತಾಲೂಕು ಇರ್ಬೋದು, ಪೂರ್ವ ತಾಲೂಕು ಇರ್ಬೋದು, ಇಲ್ಲೆಲ್ಲೂ ಸಹ ಒಂದೇ ಒಂದು ಫ್ಯಾಕ್ಸ್ಗಳಿಲ್ಲ ಕೆಲವು ಕಡೆ ಎಲ್ಲ. ನಮ್ಮದು ಆ ಸ್ಥಿತಿಗೆ ಬರಬಾರ್ದು. ನಾವು ಆನೇಕಲ್ ತಾಲೂಕಲ್ಲಿ ಎಷ್ಟು ಫ್ಯಾಕ್ಸ್ ಇದೆಯೋ ಅಷ್ಟು ಫ್ಯಾಕ್ಸ್ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ದು, ಆಂಜಿನಪ್ಪನವ್ರದ್ದು ಮತ್ತು ಸೋಮಶೇಖರ್ ರೆಡ್ಡಿ ಅವರ ನಿರ್ಣಯ. ಏನೇ ಮಾಡಿ ಅವ್ನು ಉಳಿಸೋದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಪಕ್ಷಗಳು ಏನೇ ಇರ್ಬೋದು, ಪಕ್ಷಗಳು ಬಂದದ್ ರಾಜಕಾರಣ ಬಂದಾಗ ಅವ್ರವ್ರ ಪಕ್ಷಗಳು ಅವ್ರವ್ರ ರಾಜಕಾರಣ ಮಾಡ್ಕೊಳ್ತೀವಿ. ಮತ್ತು ಸಂಸ್ಥೆಗಳನ್ನ ಉಳಿಸುವ ಕೆಲಸವನ್ನ ಯಾರಲ್ಲಿ ಎಲ್ಲಾ ಪಕ್ಷದವರು ಮಾಡ್ಬೇಕು ಅನ್ನೋ ಒಂದು ತೀರ್ಮಾನಗಳನ್ನು ತೆಗೆದುಕೊಂಡು ಅದಕ್ಕೆ ಬೇಕಾದಂತದ್ದು. ಮತ್ತು ನಾವು ಮೂವರು ಏನು ನಮ್ಮ ತಾಲೂಕಿಗೆ ಯಾವುದೇ ಒಂದು ಸರ್ಕಾರದಿಂದ ಬಂದದ್ದನ್ನ ನಮ್ಮ ತಾಲೂಕಿಗೆ ನಮ್ಮ ರೈತರುಗಳಿಗೆ ಏನ್ ಕೊಡಿಸ್ಬೇಕು, ನಮ್ಮ ಫ್ಯಾಕ್ಸ್ಗಳಿಗೆ ಏನ್ ಕೊಡಿಸ್ಬೇಕು ಅನ್ನೋದ್ರಲ್ಲಿ ಮುಂಚೂಣಿಯಲ್ಲಿ ನಿಂತು ನಾವು ಪಕ್ಷಾತೀತವಾಗಿ ಮೂವರು ಸಹ ಕೆಲಸ ಮಾಡ್ತಾ ಇದೀವಿ, ಮುಂದೆನೂ ಸಹ ಮಾಡ್ತಾ ಇದೀವಿ. ಅಂತ ಒಂದು ಕಾರ್ಯಕ್ರಮ ಇವತ್ತು ಬೆಳೆ ಸಾಲ ಹಂಚ್ಕೊಂಡಿದ್ವಿ. 3 ಕೋಟಿ ಅಲ್ಲ, 30 ಕೋಟಿ ಕೇಳಿದ್ರು ನಾವು ಇಲ್ಲಿ ಕೊಡೋದಕ್ಕೆ ರೆಡಿ ಇದ್ವಿ. ಬಟ್ ಕೇಳೋರು ಇಲ್ದಿರಾಗಿದೆ. ಆ ದೃಷ್ಟಿಯಿಂದ ಇದು ಒಂದು ಪ್ರಚಾರ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದ್ದು. ಆಂಜನಪ್ಪನವ್ರು ಹೇಳಿದ್ದು ಒಂದು ಸತ್ಯ ಇದೆ. ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದವ್ರು ಗೊತ್ತಾಗಲ್ಲ ಇದನ್ನ ಪ್ರಚಾರ ಮಾಡ್ಬೇಕಾ, ಇದನ್ನ ಕೊಡೋದಕ್ಕೆ ಅಂತ. ಅದಲ್ಲ, ಅರಿವು ಮೂಡಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ಅರಿವು ಆ ಒಂದು ದೃಷ್ಟಿಯಿಂದ ಮಾಡಿದ್ವಿ. ಅದಕ್ಕೆಲ್ಲ ಸಹಕಾರ ಕೊಟ್ಟಂತ ಎಲ್ರಿಗೂ ಒಂದ್ಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಆನೇಕಲ್ ಫ್ಯಾಕ್ಸ್ನಲ್ಲಿ BDCC ಬ್ಯಾಂಕಿನ ಸಾಲ ವಿತರಣೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರು. ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ 3 ಕೋಟಿ 77 ಲಕ್ಷ ಸಾಲವನ್ನು ಮಂಜೂರು ಮಾಡಿಕೊಂಡು ಬಂದಂತ ಸೋಮಶೇಖರ್ ರೆಡ್ಡಿ ಅವರಾಗ್ಬೋದು, ಆಂಜನಣ್ಣ ಅವರಾಗ್ಬೋದು, ನಟರಾಜಣ್ಣ ಅವರಾಗ್ಬೋದು, ಇವರಿಗೆ ಎಲ್ಲ ಫ್ಯಾಕ್ಸ್ನ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀವಿ. ಈಗ ನಟರಾಜಣ್ಣ ಅವರು ಹೇಳ್ದಂಗೆ ಮೊದಲು ಸಾಲ ತಗೊಳ್ಳೋರು ತುಂಬಾ ಇದ್ರು, ಈಗ ಬರ್ತಾ ಬರ್ತಾ ಕಡಿಮೆ ಆಗಿದ್ದಾರೆ. ಎಲ್ಲ ರೈತರಲ್ಲಿ ಮನವಿ ಮಾಡ್ಕೊಳ್ಳೋದು ಅಂದ್ರೆ ಎಲ್ಲ ಅನುಕೂಲ ಇದೆ, ಅನುಕೂಲ ಪಡ್ಕೊಳ್ಳೋಕೆ ಯಾರು ಬರ್ತಾ ಇಲ್ಲ. ಆದಷ್ಟು ರೈತರು ಬಂದು ಅನುಕೂಲವನ್ನು ಪಡ್ಕೊಳ್ಬೇಕು ಅಂತ ಹೇಳ್ತೀನಿ. ಅದೇ ರೀತಿ ಪ್ರತಿ ಸರಿ ಕಾರ್ಯ ಇದೇ ಇದೇ ಈ ತರ ಕಾರ್ಯಕ್ರಮವನ್ನು ಅಲ್ಲಿ ಇಲ್ಲಿ ಡೈರಿಯಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾ ಇದ್ರು. ಈ ಸರಿ 8 ಫ್ಯಾಕ್ಸ್ ಅವರು ಬಂದು ನಮ್ಮ ಫ್ಯಾಕ್ಸ್ ಅಲ್ಲಿ ಮಾಡಿರೋದ್ರಿಂದ ನಮಗೂ ಆ ಉಪಾಧ್ಯಕ್ಷರಿಗೆ, ನಮ್ಮ ಬಾಡಿಗೆ ಎಲ್ಲರಿಗೂ ತುಂಬಾ ಸಂತೋಷವಾಗಿದೆ. ಪ್ರತಿ ಸರಿ ಕಾರ್ಯಕ್ರಮ ಇಲ್ಲೇ ಮಾಡ್ಲಿ ಅಂತ ನಾವು ಕೇಳ್ತೀವಿ.
ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಂಜನಪ್ಪ ಅವರು ಮತ್ತೆ ಏನು ನಮ್ಮ ನಟರಾಜ್ ಅವರು, ಅನೇಕ ಜನ ಎಲ್ಲ ಫ್ಯಾಕ್ಸ್ಗಳ ಅಧ್ಯಕ್ಷರು ಮತ್ತೆ ತಿಲಕ್ ಕುಮಾರ್ ಅವರು ಮತ್ತೆ ನಮ್ಮ ಮಾಜಿ ಅಧ್ಯಕ್ಷ ಅಂತ ರಾಮಕೃಷ್ಣ ಅವರು ಎಲ್ಲರೂ ಆಗಮಿಸಿದ್ರು. ಮತ್ತೆ ಈ ವೇದಿಕೆಯಲ್ಲಿ ಕಾರ್ಯಕ್ರಮ ತುಂಬಾ ವ್ಯವಸ್ಥಿತವಾಗಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನು ತುಂಬಾ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಂತ ನಮ್ಮ ಆನೇಕಲ್ VSSN ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿಯವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತೆ ಈ ಕಾರ್ಯಕ್ರಮವನ್ನು ತುಂಬಾ ಸುಸೂತ್ರವಾಗಿ ನಡೆಸಿಕೊಟ್ಟಂತ ಎಲ್ಲ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, BDCC ಬ್ಯಾಂಕ್ನ ನಿರ್ದೇಶಕರುಗಳಿಗೆ ಮತ್ತೆ ಫ್ಯಾಕ್ಸ್ಗಳ ಅಧ್ಯಕ್ಷರು, ನಿರ್ದೇಶಕರಿಗೂ ಸಹ ಮತ್ತೆ ಪತ್ರಿಕಾ ಮಾಧ್ಯಮದವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹೆಚ್ಚಿನ ರೀತಿಯಲ್ಲಿ ರೈತ ಬಾಂಧವರು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಸಾಲಗಳಿರ್ಬೋದು ಅಥವಾ ಫಿಕ್ಸೆಡ್ ಡೆಪಾಸಿಟ್ಗಳಿರ್ಬೋದು, ಎಲ್ಲಾನು ಸಹಕಾರ ಬ್ಯಾಂಕ್ಗಳಲ್ಲಿ ಫಿಕ್ಸೆಡ್ ಡೆಪಾಸಿಟ್ಗಳನ್ನಿಟ್ಟು ಹೆಚ್ಚಿನ ರೀತಿಯಲ್ಲಿ ತಾವು ಸಹ ಅಭಿವೃದ್ಧಿಯನ್ನು ಹೊಂದಬೇಕು. ಮತ್ತೆ ಈ ರೈತ ಈ ದೇಶದ ಬೆನ್ನೆಲುಬು ಅಂತ ಏನ್ ಹೇಳ್ತೀವಿ, ಅವರು ಉತ್ತಮ ರೀತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದುವರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ನಮ್ಮ ಸಂಘದ ಮುಖಾಂತರ ಮತ್ತೆ ನಿರ್ದೇಶಕರಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಕ್ಷೇತ್ರ ಅಂತಂದ್ರೆ ಒಂದು ಮಹತ್ತರವಾದಂತ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇವತ್ತು ನಮ್ಮದೇ ಆದಂತ ಒಂದು ಸಹಕಾರ ಸಂಘಗಳು, ಅಂದ್ರೆ ರೈತರದೇ ಆದಂತ ಒಂದು ಸಹಕಾರ ಸಂಘಗಳು ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳ ಮುಂದೆ ಬಹಳ ಪೈಪೋಟಿಯನ್ನು ಎದುರಿಸ್ತಕ್ಕಂಥ ಕ್ಷೇತ್ರ ನಮ್ದು ಸಹಕಾರ ಕ್ಷೇತ್ರ. ಅದರಲ್ಲೂ ಕೂಡ ಇವತ್ತೇನು ಆನೇಕಲ್ ತಾಲೂಕಿನಲ್ಲಿ ಇವತ್ತು 3 ಕೋಟಿ 70 ಲಕ್ಷ ಏನು ರೈತರ ಸಾಲ ಮಂಜೂರಾತಿ ಮಾಡಿದ್ದಾರೆ, ತುಂಬಾ ಸಂತೋಷದ ವಿಚಾರ. ನಾವು ಮೊನ್ನೆ ಮಹಾಸಭೆಯಲ್ಲೂ ಕೂಡ ನಾವು ಚರ್ಚೆ ಮಾಡಿದ್ವಿ. ಮುಂದೆ ಅದಕ್ಕೆ ಮೊದಲು BDCC ಓಪನ್ಗೆ ಅಧ್ಯಕ್ಷರು ಬಂದಾಗ ನಾವು ಮನವಿಯನ್ನ ಮಾಡಿದ್ವಿ. ನಮ್ಮ ಭಾಗದಲ್ಲಿ ರೈತರೇ ಹೆಚ್ಚಿಗೆ ಇದ್ದಾರೆ, ನೀವು ಬೆಳೆ ಸಾಲವನ್ನ ಆದಷ್ಟು ಬೇಗ ಮಂಜೂರಾತಿ ಮಾಡಿಕೊಡ್ರಿ ಅಂತ ಕೇಳಿದ್ವಿ. ಅದರ ಒಂದು ಮನವಿಯನ್ನ ಮನ್ನಿಸಿ ಇವತ್ತು ನಮ್ಮ ಸೋಮಶೇಖರ್ ರೆಡ್ಡಿ ಅವರು ನಮ್ಮ ಈ ಭಾಗದ VSSN ಕ್ಷೇತ್ರದಿಂದ ನಿರ್ದೇಶಕರಾಗಿ ಹೋಗಿರ್ತಕ್ಕಂಥವ್ರು, ಹಾಗೆ ನಮ್ಮ ಆಂಜನಪ್ಪನವರು, ಇವರೆಲ್ಲರ ಒಂದು ಪರಿಶ್ರಮದಿಂದ ಇವತ್ತು ನಮ್ಮ ಆನೇಕಲ್ ತಾಲೂಕಿಗೆ ರೈತರಿಗೆ ಬೆಳೆ ಸಾಲ ಮಂಜೂರಾತಿ ಆಗಿದೆ. ಇವತ್ತು ಬರೀ ಬೆಳೆ ಸಾಲ ಒಂದೇ ಅಲ್ಲ, ಇವತ್ತು ನಮ್ಮ ಸಹಕಾರ ಸಂಘಗಳಲ್ಲಿ ವಿವಿಧ ರೀತಿಯ ಸಾಲಗಳನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಇವತ್ತು ಒಡವೆ ಸಾಲ, ಆಭರಣ ಸಾಲ ಇರ್ಬೋದು, ಹಾಗೆ ಪ್ರಾಪರ್ಟಿ ಸಾಲ ಇರ್ಬೋದು, ಹಾಗೆ ಇವತ್ತು BDCಯಿಂದ ಮೊನ್ನೆ ಮಹಾಸಭೆಯಲ್ಲಿ ಕೂಡ ಒಂದು ತೀರ್ಮಾನ ಆಗಿದೆ, ಹೈನುಗಾರಿಕೆ ಸಾಲನು ಕೂಡ ಎಲ್ಲಾ ಒಂದು ಸಹಕಾರ ಕ್ಷೇತ್ರಗಳ ಮುಖಾಂತರ ರೈತರಿಗೆ ಕೊಡಬೇಕು ಅಂತ ತೀರ್ಮಾನ ಆಗಿದೆ. ಈ ಎಲ್ಲ ಒಂದು ಉಪಯೋಗಗಳನ್ನ ರೈತರು ನಮ್ಮ ಸಹಕಾರ ಸಂಘಗಳ ಮುಖಾಂತರ ಪಡೆದುಕೊಂಡು ಅಭಿವೃದ್ಧಿಯತ್ತ ಸಾಗಲಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಹಕಾರಿ ಬಂಧುಗಳಿಗೆ ನಾನು ವಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.